ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೇರತನಿಯಂ ಶ್ರೀನಿವಾಸಂ ಬಸೇನಿಶಂ ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸೇಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರ್ಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಎಲ್ಲ ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ 314ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ಪುರಂದರ ದಾಸರ ಆರಾಧನೆ ಕೂಡ ಬಂದಿದೆ, ವಿದ್ಯಾಧೀಶರ ಆರಾಧನೆ, ಸುಜಯೀಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಕೂಡ ಬಂದಿದೆ. ವಿಶೇಷವಾಗಿ ಪುರಂದರ ದಾಸರು ಅಂತ ಹೇಳಿದರೆ ದಾಸ ಸಾಹಿತ್ಯಕ್ಕೆ ಮೇಲು ಪಂಕ್ತಿ ಹಾಕಿದವರು ಪುರಂದರ ದಾಸರು. ವ್ಯಾಸರಾಯರ ಶಿಷ್ಯರು, ಅವರಿಂದ ಅಂಕಿತ ಉಪದೇಶ ಪಡೆದು ಪುರಂದರ ವಿಠ್ಠಲ ಅಂತ ಹೇಳಿ ಸಾಕಷ್ಟು ದೇವರ ನಾಮ ಮಾಡಿದರು. ಸಾಧಾರಣ 14ನೇ ಶತಮಾನದಲ್ಲಿ ಅವರ ಒಂದು ಜನನ ಆಗ್ತದೆ. ಪುರಂದರ ಗಡ ಅಂತಕ್ಕಂಥ ಒಂದು ಗ್ರಾಮ ಮಹಾರಾಷ್ಟ್ರದಲ್ಲಿದೆ ಇದು. ಅದರಲ್ಲಿ ಚಿನಿವಾರ ವೃತ್ತಿ ಅಂದರೆ ನಾಯಕ ಮನೆತನ, ಸಾಕಷ್ಟು ನಮ್ಮ ಬ್ರಾಹ್ಮರು ಕೂಡ ಚಿನಿವಾರ ಮನೆತನ ಮಾಡಿ ಮುಂದೆ ಬಂದವರು. ಅದರಲ್ಲಿ ನಮ್ಮ ಯಾದವಾರ್ಯರು ಕೂಡ ಪ್ರಮುಖರು. ಅದೇ ರೀತಿಯಾಗಿ ಭೀಮಪ್ಪ ನಾಯಕ ಅಂಥೇಳಿ ಆನೆಗುಂದಿ ಅವರು ಕೂಡ ಚಿನಿವಾರದ ವಂಶದವರು. ಅಂದರೆ ಅವರು ತಮ್ಮ ವೇದಾಧ್ಯಯನ ಜೊತೆಗೆ ಚಿನಿವಾರ ವೃತ್ತಿ ಕೂಡ ಮಾಡ್ತಿದ್ದರು. ಆದರೆ ನಮ್ಮ ಪುರಂದರಗಡದ ಶ್ರೀನಿವಾಸ ನಾಯಕ ಮಾತ್ರ ಹಣ ಗಳಿಕೆ ಮಾಡೋದರಲ್ಲಿ ನಿಸ್ಸೀಮಾಗಿದ್ದರು. ನವಕೋಟಿ ನಾರಾಯಣ ಆಗ್ಬೇಕಂತ ಹೇಳಿ ಅವರು ಸಂಕಲ್ಪ ಮಾಡಿದಾಗ ಭಗವಂತ ಅವರನ್ನು ಪರೀಕ್ಷೆ ಮಾಡಿ ಹೆಂಡತಿ ಮುಖಾಂತರ ಅವರಿಗೆ ಒಂದು ದಾಸ ದೀಕ್ಷೆ ಅಂದ್ರೇನು, ದಾಸ ಸಾಹಿತ್ಯಕ್ಕೆ ಒಲವು ಒಂದು ಮಾಡಿಕೊಟ್ಟಿರ್ತಕ್ಕಂತಹ ಕೀರ್ತಿ ಹೆಂಡತಿಗೆ ಸಲ್ತಾ ಇದೆ. ಆಕೆ ಮುಖಾಂತರ ಪರೀಕ್ಷೆ ಮಾಡಿ ಸಾಕ್ಷಾತ್ ದೇವರೇ ಆಕೆಗೆ ದರ್ಶನ ಕೊಟ್ಟು ಆಮೇಲೆ ಇಡೀ ಆ ಒಂದು ಎಷ್ಟು ವೈರಾಗ್ಯ ಬಂತು ಪುರಂದರ ದಾಸರಿಗೆ ಅಂತ ಹೇಳಿದರೆ, ಅವರು ಕೇವಲ ಬಂದವರಿಗೆ ದಾನ ಮಾಡಲಿಲ್ಲ, ತಮ್ಮಲ್ಲಿರ್ತಕ್ಕಂಥ ಧಾನ್ಯನ, ಧನ ಧಾನ್ಯನ ಹೊರಗಡೆ ಗಂಡ ಹೆಂಡತಿ ಮಕ್ಕಳೆಲ್ಲರೂ ಬಂದು ಅದ್ರ ಮೇಲೆ ತುಳಸಿ ದಳ ಇಟ್ಟು ಶ್ರೀಕೃಷ್ಣಾರ್ಪಣ ಅಂದ್ರಂತೆ. ಅಂತಹ ವೈರಾಗ್ಯ ಶಿಖಾಮಣಿಗಳು ದಾಸ ಶ್ರೇಷ್ಠರಲ್ಲಿ ನಾವು ನೋಡ್ತಕ್ಕಂಥ ಅತ್ಯಂತ ಮೇರು ದಾಸರು ಅಂತ ಹೇಳಿದರೆ ನಮಗೆ ಪುರಂದರ ದಾಸರು. ಅವರು ಹಂಪಿಗೆ ಸಾಕಷ್ಟು ಸಾರಿ ವ್ಯಾಪಾರಕ್ಕಾಗಿ ಬಂದಿದ್ದರು. ಆದರೆ ದಾಸ ದೀಕ್ಷೆ ಸಂಬಂಧ ವ್ಯಾಸರಾಯರನ್ನು ಕೂಡ ಆ ಸಮಯದಲ್ಲಿ ಕಂಡಿದ್ದರು. ಆದರೆ ಈ ಸಾರಿ ವ್ಯಾಸರಾಯರನ್ನು ಕಂಡ ಉದ್ದೇಶನೇ ಬೇರೆಗಿತ್ತು. ದಾಸ ದೀಕ್ಷತೆಯನ್ನು ಪಡೆದು ಸಾಧಾರಣ 4,75,000 ಹಾಡುಗಳನ್ನು ಮಾಡಿದರು. ಅವರ ಹಾಡು ನಿಜವಾಗಲೂ ನಮಗೆ ಸಿಕ್ಕಿರೋದು ಸಾಧಾರಣ ಒಂದು 10,000 ಅಂದರೆ ಬಹಳ ಆಯ್ತದು. ಅಂಥ ಒಂದು, ಯಾಕಂದರೆ ದಾಸ ಸಾಹಿತ್ಯ ನಾವು ಪುರಂದರ ದಾಸರ ಒಂದು ಹಾಡಿನೊಂದಿಗೆ ಸಂಶೋಧನೆ ಆಗಬೇಕು. ಯಾಕಂತ ಹೇಳಿದ್ರೆ ಕೇವಲ ಜನ ಹಾಡಿದ್ದೇ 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 ಹಾಡ್ತಾರೆ. ಸಂಶೋಧನೆ ಮಾಡಿದಾಗ ಸಾಕಷ್ಟು ಅದು ಎಸ್ಪೆಷಲಿ ಈ ಆಂಧ್ರದ ಭಾಗದಲ್ಲಿ ಅವರ ಹಾಡುಗಳು ಸಾಕಷ್ಟು ಭಕ್ತರ ಮನೆಯಲ್ಲಿ ಇದೆ ಅಂತ ಹೇಳಿ ಕೇಳ್ತಾ ಇದ್ದೀವಿ. ಆಮೇಲೆ ಅವರ ಪುರಂದರದಾಸರ ತಂಬೂರಿ ಕೂಡ ಮಕ್ತಲ್ಲಿ ಇರ್ತಕ್ಕಂಥ ಒಂದು ಗ್ರಾಮದಲ್ಲಿ ಇದೆ ಅಂತ ಹೇಳಿ ಇವತ್ತಿಗೂ ನಾವು ನೋಡ್ತಾ ಇದ್ದೀವಿ. ಅಂಥ ಪುರಂದರ ದಾಸರು ಎಷ್ಟು ನಮಗೆ ಕನಕದಾಸರಿಗೆ ನಮ್ಮ ವ್ಯಾಸರಾಯರಿಗೆ ಅತ್ಯಂತ ಪ್ರೀತಿಯ ಶಿಷ್ಯರು. ಒಂದು ಸಾರಿ ಅವರ ಒಂದು ಸಾಹಿತ್ಯವನ್ನು ನೋಡಿದಾಗ ಅವರಿಗೆ ಅಂದಂತೆ ಇದು ಉಪನಿಷತ್ಕಿಂತ ಏನು ಕಡಿಮೆ ಇಲ್ಲ ಅಂತ ಹೇಳಿ ತೂಕ ಮಾಡಿದಾಗ ಪುರಂದರ ಉಪನಿಷತ್ ಅಂತ ಹೇಳಿ ಕರೆದರಂತೆ ಅಂತ. ಯಾಕಂದರೆ ಯಾವಾಗಲೂ ಶಿಷ್ಯರು ಗುರುಗಳನ್ನು ಹೊಗಳುತ್ತಾರೆ, ಬಟ್ ಪುರಂದರ ದಾಸರದಲ್ಲಿ ಸಾಕ್ಷಾತ್ ವ್ಯಾಸರಾಯರೇ ಪುರಂದರ ದಾಸರನ್ನು ಹೊಗಳಿದರು. ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಹೇಳಿ ಸ್ತೋತ್ರ ಕೂಡ ಮಾಡಿದ್ದಾರೆ. ಯಾಕಂತ ಹೇಳಿದರೆ ಅವರ ನಮ್ಮ ಪುರಂದರ ದಾಸರು ನಾರದರ ಅಂಶ, ಆಮೇಲೆ ವ್ಯಾಸರಾಯರು ಪ್ರಹ್ಲಾದರಾಜರ ಅಂಶ. ಹೀಗಾಗಿ ಪ್ರಹ್ಲಾದರಾಜರಿಗೆ ಉಪದೇಶ ಆಗಿನ ಕಾಲಕ್ಕೆ ಮಾಡಿದವರು ನಾರದರು. ಹೀಗಾಗಿ ಅವರನ್ನು ಒಂದು ರೀತಿ ಗುರುಸ್ಥಾನದಲ್ಲಿ ಕೂಡ ನೋಡ್ತಿದ್ದರು. ಆಮೇಲೆ ಈ ಕಲಿಯುಗದಲ್ಲಿ ಅವರನ್ನು ಶಿಷ್ಯ ಸ್ಥಾನದಲ್ಲಿ ಕೂಡ ನೋಡಿದರು. ಅಂಥ ಅವರ ಒಂದು ಸಹಪಾಠಿಗಳು ಅಂತ ಹೇಳಿದರೆ ಕನಕದಾಸರು ಇರ್ಬೋದು, ವಿಜೇಂದ್ರ ತೀರ್ಥರು, ವಾದಿರಾಜರು, ಒಂದು ದಾಸ ಪಂಕ್ತಿಯ ದೊಡ್ಡ ಹುಟ್ಟು ಹಾಕಿದವರು, ಕುಮಾರವ್ಯಾಸ ಇರ್ಬೋದು, ಕುಮಾರ ವಾಲ್ಮೀಕಿ ಇರ್ಬೋದು, ದಾಸ ಸಾಹಿತ್ಯ ಕವಿಗಳು ಏನಾಗಿದ್ದಾರೆ ಒಂದು ವ್ಯಾಸರಾಯರ ಕಾಲದಲ್ಲಿ ಭವ್ಯ ದಾಸ ಸಾಹಿತ್ಯ, ವ್ಯಾಸ ಸಾಹಿತ್ಯಕ್ಕೆ ವಿಶೇಷ ಒಂದು ಆದ್ಯತೆ ಕೊಟ್ಟಂಥ ಮಹಾನುಭಾವರು ಅಂತ ಹೇಳಿದರೆ ವ್ಯಾಸರಾಜ ಗುರುಸಾರ್ವಭೌಮರು. ಅವರ ಪರಂಪರೆಯಲ್ಲಿ ಪುರಂದರದಾಸರ ಒಂದು ಆರಾಧನೆ ಮಾಡ್ತಕ್ಕಂಥ ಭಾಗ್ಯ ಇವತ್ತು ನಮಗೂ ನಿಮಗೂ ಎಲ್ಲರಿಗೂ ಸಿಕ್ಕಿದೆ ಅಂತ ಹೇಳಿದರೆ ಅದು ಒಂದು ಪೂರ್ವಜನ್ಮದ ಪುಣ್ಯ. ಯಾಕಂತ ಹೇಳಿದರೆ ಅವರ ಸ್ಮರಣೆ ಮಾಡಿದರೆ ಸಾಕು, ಆ ಪುರಂದರ ದಾಸರ ವೈರಾಗ್ಯ ಕೂಡ ನಮ್ಮಲ್ಲಿ ಹುಟ್ಟುತ್ತದೆ ಅಂತ ಹೇಳ್ತಾ ಇವತ್ತು ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಕೂಡ ಬರ್ತಾ ಇದೆ. ಆಚಾರ್ಯರ ಮಧ್ವರ ನಂತರ 16ನೇ ಯತಿಗಳು ಅಂತ ಹೇಳಿದರೆ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು. ಪೂರ್ವಾಶ್ರಮದ ಹೆಸರು ನರಸಿಂಹಾಚಾರ್ಯರು ಅಂತ ಹೇಳಿ, ಅಂದರೆ ವೇದವ್ಯಾಸ ತೀರ್ಥರಿಂದ ಅವರು ಆಶ್ರಮ ಪಡೆದರು. ಆಶ್ರಮ ಪಡೆದಕ್ಕಂಥ ಕ್ಷೇತ್ರ ಪಂಢರಪುರದಲ್ಲಿ ಅವರಿಗೆ ಆಶ್ರಮ ಆಯಿತು. ಎಷ್ಟು ವಿದ್ಯಾಧೀಶರಂತ ಹೇಳಿದರೆ ಸಾಧಾರಣ 9 ಕೃತಿಗಳನ್ನು ರಚಿಸಿದಂಥ ಮಹಾನುಭಾವರು. ಇವತ್ತಿಗೂ ಅವರ ಒಂದು ವೃಂದಾವನ ನಮಗೆ ಸಿಕ್ಕಿಲ್ಲ, ಕಾಶ್ಮೀರದ ಕಣಿವೆಯಲ್ಲಿ ಇದೆ ಅಂತ ಹೇಳಿ ಒಂದು ಕಡೆ ಇದಾದರೆ, ಇನ್ನೂ ಒಂದು ರಾಣೆಬೆನ್ನೂರಲ್ಲಿ ಕೂಡ ಅವರ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಿ ಅಲ್ಲಿ ವೃಂದಾವನ ಕೂಡ ಸ್ಥಾಪನೆ ಮಾಡಿದ್ದಾರೆ. ನಾವು ವಿದ್ಯಾಧೀಶರ ಅಂದ ಕೂಡಲೇ ನಮ್ಗೆ ರಾಣೆಬೆನ್ನೂರು ನೆನಪಾಗ್ತದೆ. ಯಾಕಂತ ಹೇಳಿದರೆ ಅವ್ರದ್ದು ಪಾಂಡುರಂಗಿ ಮನೆತನ ಅವ್ರದ್ದು. ಅವರು ಮೂಲ ವಿದ್ಯಾಭ್ಯಾಸ ಸ್ಟಾರ್ಟ್ ಮಾಡಿದ್ದೇ ಅವರ ತಂದೆಯವರ ಹತ್ರ. ಆ ತಂದೆಯವರು ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾಗಿದ್ದರು. ಹೀಗಾಗಿ ಆ ವಾದಿರಾಜರ ಬಗ್ಗೆ ಬಹಳ ಒಲವು ನಮ್ಮ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರಿಗೆ ಇತ್ತು. ಅಂಥ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ, ಯಾಕಂದರೆ ವೇದವ್ಯಾಸ ತೀರ್ಥರು ಯಾರಂತ ಹೇಳಿದ್ರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು. ಅಂಥ ಭವ್ಯ ಪರಂಪರೆಯಲ್ಲಿ ಬಂದಿರತಕ್ಕಂಥ ವಿದ್ಯಾಧೀಶರ ಸ್ಮರಣೆ ಮಾಡಿದ್ರೆ ಸಾಕು. ವಿದ್ಯಾಧೀಶರ ತಾಯಿ ಒಂದು ಸಾರಿ ಬಿಡ್ಕೊಂಡಿಲ್ಲಂತೆ, 1 ಲಕ್ಷ ಬ್ರಾಹ್ಮರಿಗೆ ನಾನು ಊಟಕ್ಕೆ ಹಾಕ್ತೀನಿ ಅಂತ ಹೇಳಿ. ತಾಯಿನ ಕೇಳಿದ್ರಂತ, ಇಲ್ಲ ನಾನು ಅದನ್ನು ನೆರವೇರಿಸ್ತೀನಿ ಅಂತ ಹೇಳಿದ್ರಂತ ಮಗ. ಸರಿ ಅಂಥೇಳಿ ಅವತ್ತು ದ್ವಾದಶಿ ಎಲ್ಲ ಅಡುಗೆಲ್ಲ ಮಾಡಿದ್ದಾರೆ. ತಾಯಿನಂತ ಇನ್ನೂ 1 ಲಕ್ಷ ಎಲ್ಲ ಒಬ್ಬ ಬ್ರಾಹ್ಮರು ಕೂಡ ಬಂದಿಲ್ಲ, ನಮ್ಮ ಮಗ ನೋಡಿದ್ರೆ 1 ಲಕ್ಷ ಅಂತ ಹೇಳಿದಾಗ ಅವರ ಮನೆಗೆ ಬಂದವರು ಯಾದವಾರ್ಯರು ಬಂದರಂತ. ಯಾದವಾರ್ಯರು ಬಂದು ಅವರನ್ನು ಊಟಕ್ಕೆ ಕೂಡಿಸಿ ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದಾಗ ಆ ಗೋವಿಂದ ಅಂತಕ್ಕಂಥ ಶಬ್ದ 1 ಲಕ್ಷ ಜನರು ಏಕಕಾಲದಲ್ಲೇ ಅಂದರೆ ಯಾವ ರೀತಿ ಧ್ವನಿ ಬರಬೇಕು ಆ ರೀತಿ ಬಂತಂತೆ. ಅಂದರೆ ಯಾದವಾರ್ಯರಿಗೆ ನಾವು ಅವರಿಗೆ ನಾವು ವಿಶೇಷವಾಗಿ ಅನ್ನ ಸಂತರ್ಪಣೆ ನಾವು ಮಾಡಿದಾಗ, ಭೋಜನಕ್ಕೆ ನಾವು ವ್ಯವಸ್ಥೆ ಮಾಡಿದಾಗ, ಯಾದವಾರ್ಯರಿಗೆ ಹಾಕಿದರೆ ನಮಗೆ 1 ಲಕ್ಷ ಬ್ರಾಹ್ಮಣ ಅಂತ ನೋಡಮ್ಮ ತಾಯಿ ಹೇಳಿ ಆಮೇಲೆ 1 ಲಕ್ಷ ಒಂದು ಸ್ತೋತ್ರವನ್ನು ರೆಡಿ ಮಾಡಿಕೊಟ್ರು ಅಂತ. ಯಾಕಂದರೆ 1 ಲಕ್ಷ ಶ್ಲೋಕ ಇರತಕ್ಕಂಥ ಅಂದ್ರೇನು, ಒಂದು ರೀತಿಯಲ್ಲಿ ಧಾರ್ಮಿಕ ರೀತಿಯಲ್ಲಿ ಒಂದು ಕಡೆ ಆದರೆ ಯಾದವಾರ್ಯರ ಮಹಿಮೆಯನ್ನು ಕೂಡ ತೋರಿಸಿದವರು ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ನಾವು ನಾವು ಮಾಡೋಣ ಅಂತ ಹೇಳ್ತಾ ಸುಜಯೀಂದ್ರ ತೀರ್ಥ ಶ್ರೀಪಾದಂಗಳವರು, ಆ ಸುಜಯೀಂದ್ರ ತೀರ್ಥ ಅಂದರೆ ಸ್ವಯಮೇಂದ್ರ ತೀರ್ಥರಿಂದ ಆಶ್ರಮ ಪಡೆದರು. ಇವತ್ತು ನಮಗೆ ನಡೆದಾಡುವ ರಾಘವೇಂದ್ರ ಸ್ವಾಮಿಗಳನ್ನು ಕೊಟ್ಟಂಥ ಕೀರ್ತಿ ಸುಜಯೀಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಸುಷಮೇಂದ್ರ ತೀರ್ಥರನ್ನು ನಮ್ಮ ಸಮಾಜಕ್ಕೆ ಕೊಟ್ಟರು. ಸಾಧಾರಣ 24 ವರ್ಷ ಸುಷಮೇಂದ್ರ ತೀರ್ಥರು ಕೂಡ ತಮ್ಮ ಭವ್ಯ ಪರಂಪರೆಯನ್ನು ಪೀಠಾಧಿಪತಿಗಳಾಗಿ ಮೆರೆದರು. ಅವರನ್ನು ಕೊಟ್ಟಂಥ ಕೀರ್ತಿ ನಮಗೆ ಸುಜಯೀಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಸುಜಯೀಂದ್ರ ತೀರ್ಥರು ಅಂತ ಹೇಳಿದರೆ ಅವರ ಕಾಲಕ್ಕೆ ಅತ್ಯಂತ ಉತ್ತುಂಗದಲ್ಲಿ ಆ ರಾಯರ ಮಠ ಪರಂಪರೆ ಬೆಳೀತು ಅಂತ ಅವರ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ ಪುರಂದರ ದಾಸರ, ವಿದ್ಯಾಧೀಶರ, ಸುಜಯೀಂದ್ರ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ಮಾಡೋಣ. ಪ್ರತಿಯೊಬ್ಬರಿಗೂ ಅವರು ಎಲ್ಲರಿಗೂ ವಿಶೇಷ ಅನುಗ್ರಹ ಆಗಲಿ, ಆಶೀರ್ವಾದ ಆಗಲಿ. ಪ್ರತಿಯೊಬ್ಬರ ಈ ನುಡಿ ಸ್ಮರಣೆ ಕೇಳಿದ ಎಲ್ಲರಿಗೂ ಅವರ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.